Hi friends, just imagine ನೀವು ಆನ್ಲೈನ್ ಶಾಪಿಂಗ್ ಮಾಡಬೇಕು ಅಂಡ್ ಫುಡ್ ಡೆಲಿವರಿ ತಗೊಬೇಕು ಆನ್ಲೈನ್ ಅಲ್ಲಿ ಅನ್ಕೊಂಡ್ರೆ, ನಿಮ್ಗೆ ಕ್ರೆಡಿಟ್ ಯಾರು ಕೊಡ್ತಾ ಇಲ್ಲ ಅಥವಾ ಕ್ರೆಡಿಟ್ ನಿಮ್ಗೆ ಸಿಗ್ತಾ ಇಲ್ಲ, ನಿಮ್ ಫ್ರೆಂಡ್ಸ್ ಹತ್ರ ಯಾರ ಹತ್ರ ನಿಮ್ಗೆ ಇಸ್ಕೊಳಕ್ಕೂ ಇಷ್ಟ ಇಲ್ಲ ಅಂದ್ರೆ ಇಂಟ್ರೆಸ್ಟ್ ಫ್ರೀ ಶಾಪಿಂಗ್ ಅನ್ನ ನೀವು ಮಾಡ್ಬೋದು. ಅದು ಕೂಡ buy now and pay later ಅನ್ನೋ ಆಪ್ಷನ್ ನ ಯೂಸ್ ಮಾಡ್ಕೊಂಡ್ಬಿಟ್ಟು. ಎಸ್, ನೀವು ಆಲ್ರೆಡಿ ನೋಡಿರ್ತೀರಾ ಫ್ಲಿಪ್ಕಾರ್ಟ್ ಅಲ್ಲಿ ಪೇ ಲೇಟರ್ ಹೆಂಗಿದೆಯೋ ಹಂಗೆ ಪೇಟಿಎಂ ಅಲ್ಲಿ ಕೂಡ ಪೋಸ್ಟ್ ಪೇಡ್ ಅನ್ನೋ ಆಪ್ಷನ್ ಹೆಂಗಿದೆಯೋ ಅದೇ ರೀತಿಲಿ ಸಿಂಪ್ಲಿ ಪೇ ಅನ್ನೋ ಅಪ್ಲಿಕೇಶನ್ ನೀವು ಇಷ್ಟು ಅಂತ ಕ್ರೆಡಿಟ್ ಲಿಮಿಟ್ ನ ಅವೈಲ್ ಮಾಡ್ಕೊಂಡ್ಬಿಟ್ಟು ಇದರಲ್ಲಿ ನೀವು ಆನ್ಲೈನ್ ಶಾಪಿಂಗ್ ಅನ್ನು ಮಾಡ್ಬೋದು. ಇಷ್ಟೊಂದು ಟೈಮ್ ಇರುತ್ತೆ ನಿಮ್ಗೆ, ಅಲ್ಲಿ ನೀವು ಅದಾದ್ಮೇಲೆ ಪೇಮೆಂಟ್ ಅನ್ನ ಮಾಡ್ಬೋದು. ಇದು just like a credit card ತರನೇ, ಬಟ್ ಇದು ಯಾವುದೇ ರೀತಿಯಾದಂತ ನಿಮ್ಮ ಸಿಬಿಲ್ ಸ್ಕೋರ್ಗೆ ಅಫೆಕ್ಟ್ ಆಗೋದಿಲ್ಲ. ಈ ಎಲ್ಲ ಮಾಹಿತಿನ ಒನ್ ಬೈ ಒನ್ ಪಾಯಿಂಟ್ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಕ್ಕಂತ ನಿಮ್ಗೆ ಹೇಳ್ತೀನಿ. ಡೆಫಿನೆಟ್ಲಿ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ. ಇಷ್ಟ ಆಗುತ್ತೆ ಅನ್ನೋದಾದ್ರೆ ದಯವಿಟ್ಟು ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಎಲ್ಲರಿಗೂ ಅಂತ ಹೇಳ್ತಾ ಜಸ್ಟ್ ಈ ವಿಡಿಯೋನ ಶುರು ಮಾಡೋಣ. ಈ ಅಪ್ಲಿಕೇಶನ್ ಅಲ್ಲಿ ಬೇಸಿಕ್ ಪ್ರೊಸೀಜರ್ ಇರುತ್ತೆ ನಿಮಗೆ. ಆ ಪ್ರೊಸೀಜರ್ ನೀವು ಫಾಲೋ ಅಪ್ ಮಾಡ್ಬೇಕಂದ್ರೆ ನೀವು ಜಸ್ಟ್ ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ನಾನು ಆಲ್ರೆಡಿ ರಿವ್ಯೂ ಮಾಡಿದ್ದೀನಿ. ಓವರ್ 10 ಮಿಲಿಯನ್ ಪ್ಲಸ್ ಡೌನ್ಲೋಡ್ಸ್ ಇದೆ ಅಂಡ್ ರಿವ್ಯೂ ಪಾಸಿಟಿವ್ ಕೂಡ ಇದೆ. ಆಲ್ರೆಡಿ ನಾನು ಬ್ಯಾಕ್ ಗ್ರೌಂಡ್ ರಿಸರ್ಚ್ ಮಾಡಿದ್ದೀನಿ ಈ ಅಪ್ಲಿಕೇಶನ್ ಅಲ್ಲಿ. ಯಾವುದೇ ರೀತಿಯಾದಂತ ನೆಗೆಟಿವಿಟಿ ಈ ಅಪ್ಲಿಕೇಶನ್ಗೆ ಇಲ್ಲ. ಅಂಡ್ ಇದ್ರ ಬಗ್ಗೆ ಒಂದು ಸ್ವಲ್ಪ ಡಿಸ್ಅಡ್ವಾಂಟೇಜ್ ಇದೆ, ಅದನ್ನ ನಾವು ವಿಡಿಯೋ ಕೊನೆದಲ್ಲಿ ಡಿಸ್ಕಸ್ ಮಾಡೋಣ. ಅಡ್ವಾಂಟೇಜ್ ಏನಪ್ಪಾ ಅಂತ ಹೇಳಿದ್ರೆ ಇದರಲ್ಲಿ ನಿಮಗೆ 15 to 20 days ವರೆಗೂ ಕ್ರೆಡಿಟ್ ಸಿಗುತ್ತೆ. ಅಂಡ್ ನೀವು ಇದು ಜಸ್ಟ್ ಬ್ಯಾಂಕ್ ಸ್ಟೇಟ್ಮೆಂಟ್ ತರ ನೀವು ಮಂತ್ಲಿನೂ ಜನರೇಟ್ ಆಗ್ತಾ ಇರುತ್ತೆ. ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ನೀವೇನೇನ್ ಪರ್ಚೇಸ್ ಮಾಡಿದ್ರ, ಏನೇನ್ ತಗೊಂಡಿದ್ರ ಅದನ್ನ ನೀವು ಬಿಲ್ ಪೇಮೆಂಟ್ ಅನ್ನ ಮಾಡ್ಬೋದು. Every month say for example ನೀವು ಡಿಸೆಂಬರ್ 1 ಅಲ್ಲಿ ನೀವೇನೋ ಒಂದು ಅಮೆಝಾನ್ ಅಥವಾ ಝೊಮ್ಯಾಟೊ ಫುಡ್ ಅಲ್ಲಿ ಆರ್ಡರ್ ಮಾಡಿದ್ರ ಅಥವಾ ಎಲ್ಲ ಒಂದು ಆನ್ಲೈನ್ ಶಾಪಿಂಗ್ ಮಾಡಿದ್ರ ಅನ್ಕೊಳ್ಳಿ. ಸೊ ಡಿಸೆಂಬರ್ 1 ನೀವೇನಾದ್ರು ಮಾಡಿದ್ರೆ ಡಿಸೆಂಬರ್ 15 ನಿಮಗೆ ಈ ಒಂದು ಬಿಲ್ ಅನ್ನೋದು ಜನರೇಟ್ ಆಗುತ್ತೆ. ಅಂಡ್ ನೀವು ಎವ್ರಿ 21st ಒಳಗಡೆ ಪೇಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ. ಅಂಡ್ 15 + 5 ಡೇಸ್ ನೀವು ಕೌಂಟ್ ಮಾಡ್ಕೊಂಡ್ರೆ 20 ಡೇಸ್ ನಿಮಗೆ ಕ್ರೆಡಿಟ್ ಸಿಕ್ಕಂಗಾಯ್ತು. ಸೊ ಎವ್ರಿ ಮಂತ್ ಸ್ಪೆಂಡ್ ಮಾಡ್ತಾ ಇದ್ದೀರಾ ಅಂಡ್ ಎವ್ರಿ 2 ವೀಕ್ಸ್ ಅಥವಾ ಥರ್ಡ್ ವೀಕ್ ನಿಮಗೆ ಬಿಲ್ ಜನರೇಟ್ ಆಗ್ತಾ ಇದೆ. ಮಂತ್ ಎಂಡ್ ಅಲ್ಲಿ ನೀವು ಪೇಮೆಂಟ್ ಅನ್ನ ಮಾಡ್ತಾ ಇದ್ದೀರಾ. ಸೊ ಇದನ್ನ ನೀವು ಎಷ್ಟು ಎಫೆಕ್ಟಿವ್ ಯೂಸ್ ಮಾಡ್ಕೊಂತೀರಾ ಅಷ್ಟು ಎಫೆಕ್ಟ್ ನಿಮ್ಗೆ ಇರುತ್ತೆ. ಸೊ ನಾನು ಹೇಳೋದು ಏನಂದ್ರೆ ನಿಮ್ಗೆ ನೀವೇನಾದ್ರು ಬ್ಯಾಚುಲರ್ಸ್ ಆಗಿದ್ರೆ ಅಥವಾ PG ಅಲ್ಲಿ ಇದ್ರೆ ನಿಮ್ಗೆ ಊಟ ಮಾಡಕ್ ಇಷ್ಟ ಆಗ್ತಾ ಇಲ್ಲ, ಸೊ ಟೈಮ್ಸ್ ನೀವೇನಾದ್ರು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ಕೊಬೇಕು ಅಂಡ್ ನೀವೇನಾದ್ರೂ ಬ್ಯಾಂಕ್ ಅಕೌಂಟ್ ಅಲ್ಲಿ ದುಡ್ಡು ಕಮ್ಮಿ ಇದ್ರೆ ಆ ಅಮೌಂಟ್ ಅನ್ನ ನೀವು FD ಅಥವಾ ಬೇರೆ ಏನೋ ಇಟ್ಬಿಟ್ಟು ಇದನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಬಂದ್ರೆ ಇಂಟ್ರೆಸ್ಟ್ ಪೇಮೆಂಟ್ ನ ನೀವು ಇದಕ್ ಕಟ್ಬೋದು. ಅಂದ್ರೆ ಇದನ್ನ ಜಾಸ್ತಿ ಸಮ್ ಲೈಕ್ 20,000 30,000 ಈ ತರ ಇದ್ರೆ ಮಾಡ್ಬೇಕು ನೀವು. ಸೊ ಜಸ್ಟ್ ನಾನು ಐಡಿಯಾ ಹೇಳ್ತಾ ಇರೋದು, ಯಾವ ರೀತಿ ಇದನ್ನ ಯುಟಿಲೈಸ್ ಮಾಡ್ಕೊಂಡು ಎಫೆಕ್ಟಿವ್ ಆಗಿ ನೀವು ದುಡ್ಡು ಇಟ್ಬಿಟ್ಟು ಯಾವ ರೀತಿ ದುಡ್ಡನ್ನ ಜನರೇಟ್ ಮಾಡ್ಬೇಕು ಅನ್ನೋದು ಒಂದು ಸಿಂಪಲ್ ಟ್ರಿಕ್ ಇದೆ ಅಷ್ಟೇ. ಜಸ್ಟ್ ಇದನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ನಿಮ್ ಬ್ಯಾಂಕ್ ಅಕೌಂಟ್ ಅಲ್ಲಿ ನಿಮ್ಗೆ ದುಡ್ಡು ಹೋಗೋದಿಲ್ಲ, ಬಟ್ ಈ ಸಿಂಪ್ಲಿ ಅಪ್ಲಿಕೇಶನ್ ದುಡ್ಡು ಹೋಗಿರುತ್ತೆ. ಇದು ಸ್ಟೇಟ್ಮೆಂಟ್ ಬರೋದು, ನೀವು ಪೇಮೆಂಟ್ ಅನ್ನ ಮಾಡ್ತಾ ಇರ್ತೀರಾ. ಸೊ ಇದು ವೆರಿ ಸಿಂಪಲ್ ಅಪ್ಲಿಕೇಶನ್ ಇದು. So Google Play Store link ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಇದಕ್ಕೆ ಕ್ರೆಡಿಟ್ ಅಸೆಸ್ ಆಗೋದು ಹೇಗೆ ಅಂದ್ರೆ ಇವರೊಂದು ಇಂಟರ್ನಲ್ ಪಾಲಿಸಿ ಇಟ್ಕೊಂಡಿರ್ತಾರೆ. ಸೊ ಎವ್ರಿ ಪರ್ಸನ್ಗೆ ಯಾವುದೇ ರೀತಿಯಾದ ಬ್ಯಾಕ್ ಗ್ರೌಂಡ್ ಚೆಕ್ ಮಾಡ್ದಲೇನೆ ಜಸ್ಟ್ ನಿಮ್ಗೆ ಬೇಸಿಸ್ ಯಾವ್ದೋ ಒಂದು ಫಸ್ಟ್ ಟೈಮ್ ಯೂಸರ್ ಬೇಸಿಸ್ ನಲ್ಲಿ ಯಾವ ರೀತಿ ಏನಾದ್ರು ಫಸ್ಟ್ ಟೈಮ್ ಯೂಸರ್ ಆಗಿದ್ರೆ ಮಿನಿಮಮ್ 5,000 ನಿಮ್ಗೆ ಸಿಗುತ್ತೆ ಕ್ರೆಡಿಟ್ ಲಿಮಿಟ್. ಇವ್ರದ್ದು ಅಸೆಸಿಂಗ್ ಯಾವ ರೀತಿ ಆಗುತ್ತೆ ಅನ್ನೋದು ನನ್ಗೆ ಐಡಿಯಾ ಇಲ್ಲ, because ನಂದು ಸಿಬಿಲ್ ಸ್ಕೋರ್ 750+ ಇದೆ, ನನ್ಗೂ ಕೂಡ 5,000 ಅಪ್ರೂವ್ ಆಗಿತ್ತು ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ಹೋಗ್ತಾ ಹೋಗ್ತಾ ಲಿಮಿಟ್ ಜಾಸ್ತಿ ಆಯ್ತು. ಇದೇ ತರನೇ ನಿಮ್ಗೂ ಕೂಡ ಲಿಮಿಟ್ ಬರ್ತಾ ಇರುತ್ತೆ. ಸೊ ಆ ಲಿಮಿಟ್ ಬೇಸಿಸ್ ಮೇಲೆ ನೀವು ಯೂಸ್ ಅನ್ನ ಮಾಡ್ಬೋದು. ಸೊ ಇದರ ಬಗ್ಗೆ ನಾನೊಂದು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಡಿಸ್ಅಡ್ವಾಂಟೇಜ್ ಇದೆ ಅಂತ. ಡಿಸ್ಅಡ್ವಾಂಟೇಜ್ ಏನಪ್ಪಾ ಅಂತ ಹೇಳಿದ್ರೆ, ಇದು RBI approved application ಅಲ್ಲ. ಎಸ್, ಇದು RBI approve ಮಾಡಿಲ್ಲ, ಬಟ್ ಸ್ಟಿಲ್ ಇದು ಆಪರೇಟ್ ಆಗ್ತದೆ ಆಲ್ ಓವರ್ ಇಂಡಿಯಾ. ಸೊ ನಾವು ಇದರಲ್ಲಿ ಟ್ರಾನ್ಸಾಕ್ಷನ್ ಮಾಡೋದ್ರಲ್ಲಿ ಏನೋ ಪ್ರಾಬ್ಲಮ್ ಇದೆಯಾ ಬ್ರೋ ಅಂದ್ರೆ ಡೆಫಿನೆಟ್ಲಿ ನೋ. ನೀವು ಇದನ್ನ ಕರೆಕ್ಟ್ ಆಗಿ ಉಪಯೋಗಿಸ್ಕೊಂಡ್ರೆ ಡೆಫಿನೆಟ್ಲಿ ನಿಮ್ಗೆ ಎಫೆಕ್ಟಿವ್ ಇದೆ ಅಂಡ್ ನಿಮ್ಗೆ ಯೂಸ್ ಕೂಡ ಆಗುತ್ತೆ. ಬಟ್ ನೀವೇನಾದ್ರೂ ಪೇಮೆಂಟ್ ಮಾಡ್ದಲೆ ಹೆಂಗೂ ಯಾರಿಗೂ ರಿಪೋರ್ಟ್ ಕೂಡ ಮಾಡೋದಿಲ್ಲ. ಲೈಕ್ ಎಕ್ಸ್ಪೀರಿಯನ್, ಸಿಬಿಲ್ ಆಗಿರ್ಬೋದು, ಯಾರು ಕೂಡ ರಿಪೋರ್ಟ್ ಮಾಡಕ್ ಆಗೋದಿಲ್ಲ. Because ಏನಕ್ಕಂದ್ರೆ ಇವರು ಅಂತ ಸಿಬಿಲ್ ಬ್ಯೂರೋ ತರ ಅಲ್ಲ, ಲೆಂಡರ್ ತರನೂ ಅಲ್ಲ. ಇವರು ಜಸ್ಟ್ ಯುಟಿಲಿಟಿ ಮೇಲೆ ಬಿಲ್ ಪೇಮೆಂಟ್ ಆಗಿರ್ಬೋದು, ನಿಮ್ಗೆ ಈ ತರ ಕ್ರೆಡಿಟ್ ಲೈನ್ ಅಪ್ ಕೊಡೋದಾಗಿರ್ಬೋದು, ಇಷ್ಟೇ ಇವ್ರದ್ದು ಆಕ್ಟಿವಿಟಿ ಆಗಿರೋದ್ರಿಂದ RBI ಈ ಅಪ್ಲಿಕೇಶನ್ ನ ಅಪ್ರೂವ್ ಮಾಡಿಲ್ಲ. ಬಟ್ ಲೀಗಲ್ ಆಗಿ ಪೇಮೆಂಟ್ ಆಪರೇಷನ್ಸ್ ನ ಗೂಗಲ್ ಪ್ಲೇ ಸ್ಟೋರ್ ನಿಮ್ಗೆ ಡೌನ್ಲೋಡ್ ಆಗ್ತಿದೆ ಅಂದ್ರೆ ಆಪರೇಷನ್ಸ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಯಾವುದೇ ರೀತಿ ಅಂತ ಭಯ ಇಲ್ಲ. ಬಟ್ ನೀವೇನಾದ್ರು ಪೇಮೆಂಟ್ ಮಾಡದಲ್ಲಿ ನಿಲ್ಸ್ಕೊಂಡ್ರಪ್ಪ ಅಂದ್ರೆ ನಿಮ್ಮ ಅಕೌಂಟ್ ಸಸ್ಪೆಂಡ್ ಆಗುತ್ತೆ. ಲೈಫ್ ಟೈಮ್ ಅಲ್ಲಿ ನೀವು ಯಾವತ್ತು ಮತ್ತೆ ಸಿಂಪ್ಲಿ ಅಪ್ಲಿಕೇಶನ್ ಯೂಸ್ ಮಾಡಕ್ ಆಗಲ್ಲ. ಬಟ್ ನಾನು ಹೇಳೋದೇನಂದ್ರೆ, ನೀವು ತಿನ್ನೋದಕ್ಕೋಸ್ಕರ ಅಥವಾ ಈ ತರ ಸಣ್ಣ ಪುಟ್ಟ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಕಟ್ಬಿಡಿ, ಆ ಒಂದು ರಿಸ್ಕ್ ನ ಮಾಡ್ಕೊಳಕ್ ಹೋಗ್ಬಿಡಿ. ಇದು ಒಂದು ಡಿಸ್ಅಡ್ವಾಂಟೇಜ್ ಬಿಟ್ರೆ ಈ ಅಪ್ಲಿಕೇಶನ್ ಯಾವುದೇ ರೀತಿಯಾದ ಡಿಸ್ಅಡ್ವಾಂಟೇಜ್ ಇಲ್ಲ. ಅಂಡ್ ನೀವು ಟೈಮ್ಸ್ ನೀವು ಪೆನಾಲ್ಟಿ ಏನಾದ್ರು ನೀವು ಪೇಮೆಂಟ್ ಏನಾದ್ರು ಡಿಲೇ ಮಾಡಿದ್ರೆ ಪೆನಾಲ್ಟಿ ಡಿಸ್ಪ್ಲೇ ನಿಮ್ಗೆ ಹಾಕಿರ್ತೀನಿ ನೋಡಿ. ಸೊ ಇದೇ ಪೆನಾಲ್ಟಿ ಅವ್ರದ್ದು, ಇದ್ರ ಮೇಲೆ ಜಾಸ್ತಿ ಬರೋದಿಲ್ಲ. ತುಂಬಾ ಡಿಲೇ ಮಾಡ್ತಂತ ಹೋದ್ರೆ ಪೆನಾಲ್ಟಿ ಬರ್ತಾ ಇರುತ್ತೆ. ಸೊ ಇದು simply application. So Play Store ನ ಆಲ್ರೆಡಿ ಬ್ಯಾಕ್ ಗ್ರೌಂಡ್ ರಿಸರ್ಚ್ ಮಾಡಿದೀನಿ. ಸೊ ನೀವು ಇದನ್ನ ಆರಾಮಾಗಿ ಕನ್ಸಿಡರ್ ಮಾಡ್ಬೋದು. ಹೋಪ್ ಇದು ನಿಮ್ಗೆ ಹೆಲ್ಪ್ಫುಲ್ ಆಗಿರುತ್ತೆ ಅನ್ಕೊಂಡಿರ್ತೀನಿ. ಈ ಅಪ್ಲಿಕೇಶನ್ ಎಷ್ಟು ಜನ ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡ್ತಿದ್ದೀರಾ, ಆಲ್ರೆಡಿ ಯೂಸ್ ಮಾಡ್ತಾ ಇದ್ರೆ ಅವ್ರು ಕಮೆಂಟ್ ಮಾಡಿ ನನ್ ಗಮನಕ್ಕೆ ತಂದಿಸಿ. ಸೊ ನಾನು ಈ ತರ ಒಂದು ಬೇರೆ ಬೇರೆ ವಿಡಿಯೋಸ್ ಮಾಡೋದಕ್ಕೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಹೋಪ್ ಇದು ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿರ್ತೀನಿ. ಫ್ರೆಂಡ್, ಇಷ್ಟ ಆಗಿದೆ ದಯವಿಟ್ಟು ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದೀನಿ. ವಿಡಿಯೋ ನೋಡಕ್ಕೆ ಧನ್ಯವಾದಗಳು. ಜೈ ಹಿಂದ್, ವಂದೇ ಮಾತರಂ.